ವಿರಾಜಪೇಟೆ ಬೊಳ್ಳುಮಾಡಿನಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ನಾಲ್ಕು ಹಸುಗಳು ಮೃತಪಟ್ಟಿವೆ. ಹಸುವಿನ ಮಾಲೀಕರು ಮೇಯಲು ಬಿಟ್ಟ ಜಾಗದಲ್ಲಿ ನೋಡಿದ ಸಂದರ್ಭ ನಾಲ್ಕು ಹಸುಗಳು ಮೃತಪಟ್ಟ ಬಳಿಕ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ನೀಡಿದ್ದು, ಚೆಸ್ಕಾಂ ಇಲಾಖೆಯ ಸಿಬ್ಬಂದಿ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಪಶುವೈದ್ಯ ಅಧಿಕಾರಿಗಳು ಆಗಮಿಸಿ ನಾಲ್ಕು ಹಸುಗಳು ವಿದ್ಯುತ್ ಸ್ಪರ್ಶಿಸಿ ಮೃತಪಟ್ಟಿದೆ ಎಂದು ದೃಢಪಡಿಸಿದರು. ನಂತರ ಅದೇ ಸ್ಥಳದಲ್ಲಿ ಹಸುಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಹಸುಗಳ ಮಾಲೀಕರಿಗೆ ಹಸ್ತಾಂತರ ಮಾಡಲಾಯಿತು. ಸುಮಾರು 1,50,000 ಮೌಲ್ಯದ್ದು ಎಂದು ಅಂದಾಜು ಮಾಡಲಾಗಿದೆ. ಮಾಲೀಕರಾದ ಚೇಂಡಿರ ಕೆ ಸುರೇಶ್ ಎಂಬುವರಿಗೆ ಸೇರಿದ್ದಾಗಿದೆ. ಅದೇ ಸ್ಥಳದಲ್ಲಿ ಒಂದು ಜಿಂಕೆ ಕೂಡ ವಿದ್ಯುತ್ ಸ್ಪರ್ಶಿಸಿ ಮೃತಪಟ್ಟಿದೆ. ಇದನ್ನು ಅರಣ್ಯ ಇಲಾಖೆಯವರು ತೆಗೆದುಕೊಂಡು ಹೋಗಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ.
ಉಂಡಾ ಇಲ್ಲ ಅಂದು ನಾನು ಅವನು ಇಂದನೆ ಇಂದನೆ ಮಣ್ಣು ಏನ ஒரு ಕೋಲು ಇದು ರವೇಂಡ ಗೇಟ್ ನುಗ್ಗೊಂಡಂಗೆ ಕಡ್ಡಿಗೆ ಇದು ಕಟ್ಟಾಯ್ತು ಮಾಡಿ ஒரு ಕೋಲು ಇದು ಮಣ್ಣು ಅದು ನೋಡೋಣ ಇಪ್ಪರ ಪಟ್ಟು ಅದು ಇದು ಕಡ್ಡಿ ಹಾಂ.
ಕರೆಂಟ್ ಬಾತಲ್ಲ.
ಅಕ್ಕ ಇಲ್ಲಿ.
ಅಕ್ಕಡೆ ಇದಾಯ್ತು.
ಏ ಇವನೇ ಕರೆಂಟ್ ಇಲ್ಲ ಬೈಟಿಗೆ ಕರೆಂಟ್ ಇಲ್ಲ ಶಿವ, ನೀನು ಅಲ್ಲಿ ಹೋಯ್ತು ಮುಟ್ಟಿನ ಕರೆಂಟ್ ಬಂದೆ.
ಅಕ್ಕ ಇದೆ ಇಲ್ಲಿ ಮೆಂಜ ನಿಂತ್ಕಂಬ. ಅಕ್ಕೆ ಮೆಂಜ ನಿಂತ್ಕಂಬ ಅಂದು.
ಅಚ್ಚ ಬರಿ.
ಪಪ್ಪಣಚಿ ಕರೆಂಟ್ ಅಲ್ಲಿ ಉಂಟಾ ಇಲ್ಲಿ ಉಂಟಾ? ನಾನು ಎಲ್ಲಿ ಉಂಟು ಅಂತ ಸೋಲಾರ್ ಉಂಟ ಚಾ ಬಪ್ಪಂಗೆ ಬರಡ ಮುಟ್ಟ ತಿಂಜೆ ನಾನು ಆ ಕಡೆಗೆ ದಾರು ಉಂಟು ಕರೆಂಟ್ ಬರ್ತದೆ.